ಹೋರಾಟವನ್ನು ಹಮ್ಮಿಕೊಂಡೇವೆ. ಕಾರಣ ಏನು ಅಂತಂದ್ರೆ, ಸುಮಾರು 4-5 ತಿಂಗಳ ಹಿಂದೆ ಸೂದ ಮತ್ತು ಹೆಬ್ಸೂರು ರಸ್ತೆ ನಿರ್ಮಾಣ ಆಗೈತಿ. ಕಳಪೆ ರಸ್ತೆ ಮಾಡಿ ಈಗಾಗಲೇ ಆ ರಸ್ತೆ ಪೂರ್ತಿ ಹಾಳಾಗಿ ಹೋಗ್ಬಿಟ್ಟೈತಿ, ಎಲ್ಲ ಕಿತ್ತು ಹೋಗ್ಬಿಟ್ಟೈತಿ. ಸಾರ್ವಜನಿಕರು, ರೈತರು, ಕೃಷಿ ಕಾರ್ಮಿಕರು ಅಲ್ಲಿ ಅಡ್ಡಾಡದಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಈ ರಸ್ತೆ ನಿರ್ಮಾಣ ಮಾಡುವಾಗನ ಹಲವಾರು ಹೋರಾಟಗಳನ್ನು ಮಾಡಿ ಈ ರಸ್ತೆ ನಿರ್ಮಾಣ ಮಾಡೋಕೆ ಅನುದಾನವನ್ನು ತರಕ ನಿರಂತರವಾಗಿ ಹೋರಾಟ ಮಾಡೀವಿ. ಬಂದ ನಂತರ ಇಂಥ ಒಂದು ಕಳಪೆ ರಸ್ತೆಯಲ್ಲಿ ನಾವೆಲ್ಲ ಅಡ್ಡಾಡುವಂಗಾಗೈತಿ. ಮತ್ತೊಂದು ಏನು ಹೇಳೋದು ಅಂತಂದ್ರೆ, ಒಮ್ಮೆ ಒಂದು ರಸ್ತೆಗೆ ಹಣ ಮಂಜೂರು ಆತಂತಂದ್ರೆ ಮತ್ತೆ ಹೊಳ್ಳಿ ಅದೇ ರಸ್ತೆ ಮಾಡ್ಬೇಕಂದ್ರೆ ಸುಮಾರು 8-10 ವರ್ಷಗಳವರೆಗೆ ಸರ್ಕಾರ ಆ ರಸ್ತೆಗೆ ಅನುದಾನ ಕೊಡೋದಿಲ್ಲ. 6 ತಿಂಗಳೊಳಗನ ಹಿಂಗೆ ರಸ್ತೆ ಆಗೈತೆ ಅಂತಂದ್ರೆ ಮುಂದಿನ ದಿನದಲ್ಲಿ ಇನ್ನೂ 7-8 ವರ್ಷಗಟ್ಟಲೆ ಇದಕ್ಕೆ ಅನುದಾನ ಮತ್ತೆ ಕೊಡಂಗಿಲ್ಲ. ಮತ್ತು ಇದೇ ರಸ್ತೆ ಒಳಗೆ ಅಡ್ಡಾಡುವಂಥ ಪರಿಸ್ಥಿತಿ ನಮ್ಮೆಲ್ಲ ರೈತರದೈತಿ. ಅದರ ಜೊತೆಗೆ 2023, 24, 24, 25ನೇದು ಬೆಳೆ ಪರಿಹಾರ ಇರ್ಬೋದು, ಬೆಳೆ ವಿಮೆ ಇರ್ಬೋದು, ಆ ಒಂದು ಅನುದಾನ ಯಾವ ರೈತರಿಗೂ ಇಲ್ಲಿ ಸಿಕ್ಕಿಲ್ಲ. ಈ ಗದಗ ಜಿಲ್ಲೆಯನ್ನು ನೋಡಾಕತ್ರ ಸುಮಾರು 60-70% ಬೆಳೆ ವಿಮೆ ಬಂದೈತಿ ಮತ್ತು ಪರಿಹಾರ ಕೊಟ್ಟಾರ. ರಾಜ್ಯದೊಳಗೆ 2ನೇ ಸ್ಥಾನ ಐತಿ. ಮತ್ತು ಈಗಾಗಲೇ ಮುಂಗಾರು ಮಳೆ ಭಾಳಷ್ಟು ದೊಡ್ಡ ಮಳೆ ಆಗಿದ್ದರಿಂದ ಎಲ್ಲ ಹೊಲಗಳ ಅಕ್ಕಪಕ್ಕ ಇದ್ದಂಥ ಹೊಲಗಳೆಲ್ಲ ಹಾಳಾಗಿ ಹೋಗ್ಯಾವ. ಆ ಪೀಕಿಗೆ ಪರಿಹಾರ ಇಲ್ಲ. ಎಲ್ಲ ಹೆಸರು ಹಾಕಿದ್ವಿ, ಎಲ್ಲ ತೇಲ್ಕೊಂಡು ಕಿತ್ಕೊಂಡು ಹೋದ್ವು, ಮಣ್ಣೆಲ್ಲ ಹೋದ್ವು, ಕೊರಕಲು ಬಿದ್ವು, ಅದಕ್ಕೆ ಪರಿಹಾರ ಇಲ್ಲ. ಅದ್ರ ಜೊತೆಗೆ ಹೊಲಮನೆ ರಸ್ತೆಗದ ಒಂದು ಹೊಲಕ್ಕೂ ಹೋಗುವಂಥ ಪರಿಸ್ಥಿತಿ ಇಲ್ಲ. ನಾಳೆ ನಾವು ಪೀಕ್ ತರಬೇಕು ಅಂತಂದ್ರೆ, ಮಳೆ ಆತಂದ್ರೆ ಯಾವ ಹೊಲಕ್ಕೆ ಹೋಗುವಂಥ ಪರಿಸ್ಥಿತಿ ಇಡೀ ನಮ್ಮ ನವಲಗುಂದ ಕ್ಷೇತ್ರದಲ್ಲೇನೇ ಇಲ್ಲ. ಸುಮಾರು ಇಲ್ಲಿಯ ಶಾಸಕರ ಒಂದು 400 ರಸ್ತೆಗಳಕ್ಕ ಹೆಚ್ಚು ಕಡಿಮೆ 73 ಹಳ್ಳಿ ಒಳಗೆ, ಅದ್ರೊಳಗೆ ಒಂದು 3-4 ರಸ್ತೆಗಳನ್ನು ಮಾಡಿ ನಾನು ಅಭಿವೃದ್ಧಿ ಹರಿಕಾರ, ನಾನು ರಸ್ತೆಗಳ ಹರಿಕಾರ ಅನ್ಕೊಂತ ಅಡ್ಡಾಡಕತ್ತಾರ. ಜನರಿಗೆ ಮಂಕು ಬೂದಿ ಏರಿಸುವಂಥ ಕೆಲಸ ಮಾಡಾಕತ್ತಾರ. ಇವತ್ತು ಶಾಸಕರಿಗೂ ಸಹ ನಾವು ಈ ಮೂಲಕ
ಸರ್, ಈಗ ತಾವು ನೇರವಾಗಿ ಶಾಸಕರಿಗೆ ಒಂದು ಅನುಮೋದನೆಯನ್ನು ಕೊಡ್ತಾ ಇದ್ದಾರೆ ಹೇಗೆ?
ನಾನು ರೈತ ಮುಖಂಡ, ನಾನು ರೈತ ಹೋರಾಟಗಾರ, ನಾನು ರೈತರಿಗೆ ನ್ಯಾಯ ಕೊಡ್ಸಾಕನ ಈ ಶಾಸಕ ಆಗೇನಿ ಅಂತ ಹೇಳ್ಕೊಂತ ಅಡ್ಡಾಡ್ತಾರಲ್ಲ, ನ್ಯಾಯ ಕೊಡಿಸಿದ್ವಿ ಏನೇನದಾವ ಹೇಳ್ಬೇಕಲ್ಲ. ಹಿಂದಿನ 5 ವರ್ಷ ಹೋಗ್ಲಿ, ಈಗ 2.5 ವರ್ಷ ಆತು ಈಗ ಅಧಿಕಾರಕ್ಕೆ ಬಂದ. ಅಧಿಕಾರಕ್ಕೆ ಬಂದ ಮ್ಯಾಲ ಯಾವ ರೈತರಿಗೆ ಏನು ನ್ಯಾಯ ಕೊಡಿಸಿ ಅನ್ನೋದನ್ನ ಹೇಳ್ಬೇಕಾಕೈತಲ್ಲ. ಎಲ್ಲೋ ಒಂದು ರಸ್ತೆಗಳನ್ನ ಮಾಡಿ ಅದನ್ನ ಒಂದು ದಿನ ಟಿವಿಯಲ್ಲಿ ಹಾಕ್ಸೋದು, ಅದನ್ನ ಒಂದು ಪತ್ರಿಕೆಯಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡೋದು, ಇದನ್ನ ನೋಡಿ ನೋಡಿ ಸಾಕಾಗೈತಿ. ಯಾಕೆ ವಿಮೆ ಬರಲಿಲ್ಲ?
ಯಾಕೆ ಪರಿಹಾರ ಸಿಗಲಿಲ್ಲ? ಯಾವ್ದಾರ ಹಳ ಬಂದ ಹಾಳಾಗಿ ಹೋತಂತಂದ್ರೆ ಶಾಸಕರ ಅಲ್ಲಿ ಚಕ್ಡಿ ಹೋದಾಗ ಬೈಕ್ನ್ಯಾಗ ಅಡ್ಡಾಡಿ ಅಲ್ಲಿ ಜನರಿಗೆ ಅಲ್ಲಿ ಇವರಿಗೆ ನಮ್ಮ ಶಾಸಕರು ಚಕ್ಡಿ ಒಳಗ ಅಡ್ಡಾಡತ್ತಾರ, ಬೈಕ್ನ ಅಡ್ಡಾಡತ್ತಾರ ಅನ್ನೋಂಥದ್ದು ಸಣ್ಣ ಹುಡುಗರು ಮಾಡ್ತಾರಲ್ಲ, ಸಣ್ಣ ಹುಡುಗರು ಫೋಕಸ್ ಮಾಡ್ತಾರಲ್ಲ, ಅಂಥದ್ದನ್ನ ಯಾಕೆ ಮಾಡ್ತೀರಿ? ನಿಮಗೆ ಬುದ್ಧಿ ಮ್ಯಾಚೂರ್ಡ್ ಆಗೈತೇನಿಲ್ಲ? ನೀವೊಬ್ಬ ಜವಾಬ್ದಾರಿ ಸ್ಥಾನದಾಗ ಅದಿ ಅಂತಂದ್ರೆ ಅವ್ರಿಗೆ ನ್ಯಾಯ ಕೊಡಿಸಿ ಕಾಸು ಆಮೇಲೆ ನೀ ನೋಡಕ್ ಹೋಗಿ. ಯಾಕೆ ಯಾವ ಹೊಲ ನೋಡಕ್ ಹೋಗಿದಿ? ಯಾ ಯಮನನ್ ಹೊಲದ ಸುತ್ತಮುತ್ತಿದ್ದು ಹೊಲ ನೋಡಕ್ ಹೋಗಿ, ತುಪ್ರಿ ಹೊಲದ ಸುತ್ತಮುತ್ತಿದ್ದಿದ್ದು ಹೊಲ ನೋಡಕ್ ಹೋಗಿ, ಬೆನ್ನಿ ಹೊಲದ ಸುತ್ತಮುತ್ತಿದ್ದಿದ್ದು ಹೊಲದ ನೋಡಕ್ ಹೋಗಿ ಟಿವಿ ಒಳಗೆ ಮಾಧ್ಯಮದಾಗ ದಿವಸ ನೋಡ್ತೀವಿ ಹತ್ಕೊಂಡ್ರೆ.
ಸರ್, ಈಗ ಶಾಸಕರು ಅಭಿವೃದ್ಧಿ ಹರಿಕಾರರು ಅಂತ ಒಂದು ಬಿರುದನ್ನ ತಗೊಂಡಿದ್ದಾರೆ, ಅದರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಹರಿಕಾರರು ಮಾಡ್ಯಾರ ನೋಡ್ರಿ ರಸ್ತೆ, ಅಭಿವೃದ್ಧಿ ಹರಿಕಾರರ ಮಾಡ್ಯಾರ ನೋಡ ರಸ್ತೆ ಹೆಂಗೈತಿ. ಈಗ ಕಾಂಟ್ರಾಕ್ಟರ್ ಅವ್ರು ಯಾರ ಇಂಜಿನಿಯರ್ ಇರ್ತಾರೋ, ಕಾಂಟ್ರಾಕ್ಟರ್ ಯಾರು ಇರ್ತಾರೋ ಗೊತ್ತಿಲ್ಲ, ಇವ್ರು ಹಿಂದಿರುವಂತ ಚೇಲಾಗಳ ಈ ಕೆಲಸ ಮಾಡೋದು ಎಲ್ಲಾನು. ಅವ್ರ ಹಿಂದಿದ್ದಂಥವ್ರು ಅವ್ರು ಯಾಕಂದ್ರೆ ಒಂದೇ ಅವರ ಕಾಂಟ್ರಾಕ್ಟರ್, ಅವರ ಇಂಜಿನಿಯರ್. ಇಲ್ಲಿ ಮುಖ್ಯಮಂತ್ರಿ ಅವ್ರ ಜೊತೆ ಅದೇನಿ, ನಾ ಉಪಮುಖ್ಯಮಂತ್ರಿ ಅವ್ರ ಜೊತೆ ಅದೇನಿ ಅಂತೇಳಿ ಪತ್ರಿಕೆ ಒಳಗ ಟಿವಿ ಒಳಗ ಬರುವಂಥದ್ದು ಮಾಡೋದು, ಇಲ್ಲಿ ಅಧಿಕಾರಿಗಳನ್ನ ಎದುರಿಸೋದು, ಅಧಿಕಾರಿಗಳಿಗೂ ಬ್ಲ್ಯಾಕ್ ಮೇಲ್ ಮಾಡೋದು, ನವಲಗುಂದ ಗುಡ್ಡ ಹಡ್ಡೋದು, ಯಾವ್ದಾರ ಹೊಲಕ್ಕೆ ಹಾಕೋದು, ಆ ಬಿಲ್ ತಕ್ಕೋದು, ಆ ನಂತರ KMC ಒಳಗ ಕೋಟಿಗಟ್ಟಲೆ ಅವ್ಯವಹಾರ ಮಾಡೋದು, ಅಲ್ಲಿ ಪೇಷಂಟ್ ಎಲ್ಲ ಸಾಯ್ತಾವು, ಅಲ್ಲಿ ಆ ಡೈರೆಕ್ಟರ್ ಕೊಟ್ಟವರು ಎಲ್ಲ ಔಷಧ ಹೊರಗೆ ಮಾರ್ತಾರ. ಇಂಥ ಶಾಸಕರಿದ್ರಂತಂದ್ರೆ ಇದ ಅಭಿವೃದ್ಧಿ ಇದನ್ನ ಅಭಿವೃದ್ಧಿ ಮಾಡಿದ್ದೆ. ಯಾವ ಹೊಲ ಮನೆ ನಮ್ಮ ಬ್ಯಾಹಟ್ಟಿ ಯಾವ ಹೊಲ ಮನೆ ರಸ್ತೆ ಸುದ್ದದವು? ಸೂದ ಗ್ರಾಮದ ಹೊಲ ಮನೆ ಯಾವ ರಸ್ತೆ ಸುದ್ದದವು? ಹೆಬ್ಸೂರದ್ದು ಯಾವ ಸುದ್ದದವು? ಕುಸುಗಲದ್ದು ಯಾವ ಸುದ್ದದವು? ಕಿರೇಸೂರದ್ದು ಯಾವ ಸುದ್ದದವು? ನವಲಗುಂದ ತಾಲೂಕಿನಾಗ ಹೋಗು ನಡಿ, ಒಂದು ಊರಾಗ ನಮ್ಮ ಊರಾಗ 20 ಹೊಲಮನೆ ರಸ್ತೆಗಳದಾವ, ಕನಿಷ್ಠ ಸಣ್ಣ ದೊಡ್ಡ ರಸ್ತೆಗಳ, ಸಣ್ಣ ರಸ್ತೆಗಳ ಅದಕ್ಕೆ ಹತ್ಕೊಂಡಿದ್ದು 20 ರಸ್ತೆ 40 ರಸ್ತೆಗಳದಾವ ನಮ್ಮ ಹೊಲಮನೆ ರಸ್ತೆಗಳ. ನಮ್ಮ ಬ್ಯಾಹಟ್ಟಿ 40 ರಸ್ತೆ ಅದಾವ. ಎಷ್ಟು ಮಾಡಿರಿ? 2.5 ವರ್ಷದಾಗ ಎಷ್ಟು ರಸ್ತೆ ಮಾಡಿರಿ? ಇನ್ನು ಇವು ಎಲ್ಲ 40 ರಸ್ತೆಗಳು ಆಗ್ಬೇಕಾದ್ರೆ ನಿಮ್ಗೆ ಅಧಿಕಾರ ಎಷ್ಟು? ನೀವು ಇರೋ ಮಟನೂ ಬೇಕು ಅಧಿಕಾರ. ಇದಾನ ಅಭಿವೃದ್ಧಿ ನೀವು ಮಾಡುವಂಥದ್ದು, ಶಾಸಕರು ಮಾಡುವಂಥ ಅಭಿವೃದ್ಧಿ ಇದಾನೆ. ಆಮೇಲೆ PWD ರಸ್ತೆಗಳ ಇದ್ರೊಳಗೆ ಈಗಾಗಲೇ ಸಾಕಷ್ಟು ಆಕ್ಸಿಡೆಂಟ್ ಆಗ್ಯಾವ. ಮೊನ್ನೆ ಒಬ್ಬ ಅದಗೋಡಿ ಹುಡುಗ ಇಲ್ಲೇ ಸತ್ತ. ಆಮೇಲೆ ಅವಾದ ಮೇಲೆ 3-4 ಮಂದಿ ಕೈಕಾಲು ಮುರ್ಕೊಂಡ್ರೆ ಅಧಿಕಾರಿಗಳಿಗೆ ಪರ್ಸೆಂಟೇಜ್ ಅಧಿಕಾರಿಗಳ ಹತ್ರ ಹಣ ವಸೂಲಿ ಮಾಡೋಕೆ ಆ ದಂಧೆ ಮಾಡಾಕತ್ತೀರಿ ಹೊರತಾಗಿ ಸಾರ್ವಜನಿಕವಾಗಿ ಏನು ಕೆಲಸ ಮಾಡಾಕತ್ತಿಲ್ಲ ಅನ್ನುವಂಥದ್ದು ಪ್ರತಿಯೊಬ್ಬ ರೈತರಿಗೆ, ಪ್ರತಿಯೊಬ್ಬ ಕ್ಷೇತ್ರದ ಜನರಿಗೆ ಗೊತ್ತಾಗೈತಿ. ಅದನ್ನ ಜನರಿಗೆ ತಿಳಿಸ್ಬೇಕಾಕತಿ. ಈಗ ಕಳಪೆ ಆದಂಥ ರಸ್ತೆಗಳ ನಿರ್ಮಾಣ ಆಗೋ ಮಠ, ಹೊಲಮನೆಗಳ ರಸ್ತೆ ನಿರ್ಮಾಣ ಆಗೋ ಮಠ, ಬೆಳೆ ವಿಮೆ, ಬೆಳೆ ಪರಿಹಾರ ಮತ್ತು ಏನೇ ಇವ ಈ ಮಳೆ ಭಾಳಷ್ಟು ಮಳೆ ಆಗಿ ಏನ ಹಾಳಾಗ್ಯಾವ, ಪೀಕ್ ಹಾಳಾಗ್ಯಾವಲ್ಲ, ಅವಕ್ಕೆಲ್ಲ ಪರಿಹಾರ ಸಿಗುವವರೆಗೂ ನಾವು ನಿರಂತರವಾಗಿ ಹೋರಾಟ ಮಾಡತ್ತೀವಿ.
ಇಷ್ಟು ಶಿವಾನಂದ ಕರಿಗಾರ್ ಅವರ ಮಾತುಗಳು. ಇದು ಬ್ಯಾಹಟ್ಟಿ ನ್ಯೂಸ್.